ಅದು ಟೂ ಫಿಫ್ಟಿ ಗ್ರಾಮ್ ಐತಿ. ಅದನ್ನು ಒಂದು ಕಡ್ಡಿ ಡಬ್ಬಿ ಹಾಕಿದ್ರೆ ಸಾಕ್ರಿ ಒಂದು ಟ್ಯಾಂಕಿಗೆ. ಇನ್ನೊಂದು ಹತ್ತೊಂಬತ್ತು ಹತ್ತೊಂಬತ್ತು ಎರಡು ಕಡ್ಡಿ ಡಬ್ಬಿ ಹಾಕ್ಬೇಕ್ರಿ. ಹಾಯ್ ಫ್ರೆಂಡ್ಸ್, ಇವತ್ತಿಗೆ ರೀ ಮೆಕ್ಕೆಜೋಳಕ್ಕೆ ಇಪ್ಪತ್ತು ದಿವಸ ಆಗೋತ್ರಿ. ಕೀಡಂತೂ ಕಾಡಾಕತ್ತಾವು. ಇದ್ರೊಳಗೆ ಭಾಳ ಮಳಿ ಬಂದ ಕೇಸಿಂದ ಎಲ್ಲ ರೈತರ gonjala ಕೆಂಪ ಹಳದಿ ಬಣ್ಣಕ್ಕೆ ತಿರುಗ್ಯಾವ್ರಿ. ಒಟ್ಟ ಗ್ರೋತ್ ಆಗವಲ್ತು ಮತ್ತು ಪೂರ ಬಡ್ಡ್ಯಾಣಿ ಎಲೆ ಎಲ್ಲ ಒಣಗಾಕತ್ತಾವು. ಮಳಿ ಅಂತೂ ಬಿಟ್ಟಿಲ್ಲ ಮತ್ತು ಈಗ ಪೂರ ಕೆಂಪಾಗಿದಾವು, ಒಟ್ಟ ಎಳುವಾತ್ರಿ. ಇದಕ್ಕೆ ನಾ ಔಷಧ ತಂದನ್ರಿ. ಮತ್ತು ಈ ಔಷಧಿ ಯಾವ್ದು ಅನ್ನೋದು ನಿಮ್ಗೆ ಹೇಳ್ಕೊಡ್ತೇನೆ ರೀ. ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವೀಡಿಯೋ ನೋಡ್ತಾ ಇರಿ. ರೈತ ಬಂದವ್ರೆ, ನಾ ಏನೇನು ಔಷಧ ತಂದು ನೋಡೋದ ಒಂದೊಂದಾಗಿ ಹೇಳ್ತೇನೆ ರೀ. ಇದು ನೋಡ್ಕೋರಿ, ನೀವು ಸ್ಕ್ರೀನ್ದಾಗೂ ತೋರಿಸ್ತನು. ಒಂದು ಬೆಂಜೋಟ ಫೈವ್ ಪರ್ಸೆಂಟ್ ಹಂಡ್ರೆಡ್ ಗ್ರಾಮ್ ತಂದನ್ರಿ. ಇನ್ನೊಂದು ಹತ್ತೊಂಬತ್ತು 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 ಒಂದು ಕೆ ಜಿ. ಇದಲ್ದ ಹತ್ರ ಜೋಡಿ ಕೂಡ್ಸಾಕ ಒಂದು ಅಂಟ. ಇದಲ್ದ ಜಿಂಕ, ಬೋರಾನ, ಐರನ ಮತ್ತು ಇಂಥದೆಲ್ಲ ಇವ್ರದ್ದು ಏನು ಮಾಡೇನ್ರಿ, ಒಂದು ಪಾಕೀಟ ಟೂ ಫಿಫ್ಟಿ ಗ್ರಾಮ್ ತಂದನ್ರಿ. ಇವನ್ನೆಲ್ಲ ಏನು ಮಾಡ್ಬೇಕ್ರಿ, ಹತ್ತು ಚರಿಗೆ ನೀರಿನ್ಯಾಗ ಫಸ್ಟ್ ಕ್ಲಾಸ ಕಲಸ್ಬೇಕು. ಹತ್ತು ಚರಿಗೆ ನೀರಿನ್ಯಾಗ ಕಲಿಸಿದಾಗ ನೀವು ಹತ್ತು ಟ್ಯಾಂಕ್ ಮಾಡ್ಕೋಬಹುದ್ರಿ. ಕಲಿಸಿದಂಥ ಔಷಧಿ ಏನತ್ತಾರಲ್ಲ ಅದ ಒಂದು ಟ್ಯಾಂಕಿಗೆ ಒಂದು ಚರಿಗೆ ಹಾಕ್ರಿ. ಮತ್ತು ಪೂರ ನೀರು ತುಂಬಿ ಹದಿನೈದು ಲೀಟ್ರ್ ಕ್ಯಾನಿಗೆ ಹಾಕಿ ನೀವು ಕರೆಕ್ಟ ಸುಳ್ಯಾಗ ಬಿಡ್ಬೇಕ್ರಿ. ಕರೆಕ್ಟ್ ಸುಳ್ಯಾಗೂ ಆಗ್ತೈತಿ, ಸುಳ್ಯಾಗ ಬಿಡುವ ಹೊತ್ನ್ಯಾಗ ತೆಳಗೆ ಚಿಂದ್ರಿ ಆಗ್ತೈತಿ. ಮತ್ತು ನಮ್ಮ ಹೋದ gonjala ಅಂದ್ರೆ ಕೆಂಪ ಹಳದಿ ಕಲರ ಗ್ರೋತ್ ಆಗಲ್ಲ gonjala ಏನಾಗ್ತೈತ್ರಿ, ವಾಪಸ್ ನಮಗೆ ಗ್ರೋತ್ ಆಗತ್ತೆ. ಅದಕ್ಕೆ ಹತ್ತೊಂಬತ್ತು ಹತ್ತೊಂಬತ್ತು ಈ ಥರ ನಾವು ಕೂಡ್ಸೇವ್ರಿ. ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ ಸರಿಯಾಗಿ ಹಾಕ್ಬೇಕ್ರಿ. ನಾ ಹೇಳಿದ ಅಷ್ಟ ಕೇಳ್ದ ನೀವು ಔಷಧ ಅಂಗಡಿಗೆ ಹೋದಾಗ ನೀವೇನ್ರಿ ಅದನ್ನು ಕೊಡ್ರಿ ಇದನ್ನು ಕೊಡ್ರಿ ಅನ್ನೋ ಬದ್ಲಿ ಡೈರೆಕ್ಟಾಗಿ ನೀವು ತೊಗೊಂಡ ಇದನ್ನ ಎಷ್ಟೆಷ್ಟು ಹಾಕ್ಬೇಕ್ರಿ ಅಂತ ಕೇಳ್ಕೊಂಡ ನಿಮ್ಮ ಹೊಲಕ್ಕೆ ನೀವು ಸಿಂಪಡಣೆ ಮಾಡ್ರಿ ರೈತ ಬಾಂಧವ್ರಿ. ನಾ ಹೇಳುದೇನ್ರಿ ವಿಡಿಯೋದಾಗ, ನಾ ಏನು ಮಾಡ್ತೇನೆ ಅದನ್ನ ತೋರಿಸ್ತಿರ್ತೇನೆ ರೀ. ಹೇಳಕ್ ಬರೋದಿಲ್ಲ, ನಂದು ಒಂದೊಂದು ಸಲ ಮಿಸ್ಟೇಕ್ ಆಗ್ಬೋದು, ನನ್ನ ನೋಡಿ ನೀವು ಮಾಡ್ರಿ ಅಂತ ಅನ್ನೋದಿಲ್ರಿ. ನಾ ಸ್ಟೆಪ್ ಬೈ ಸ್ಟೆಪ್ ಏನು ಮಾಡ್ತಿರ್ತೇನೆ ಅದನ್ನ ತೋರಿಸ್ತೇನೆ ರೀ. ನಿಮ್ಮ ಆಜು ಬಾಜು ರೈತ ಬಾಂಧವ್ರು ಏನು ಮಾಡ್ಕೋತಾರು, ನೀವು ಹೆಂಗೆ ಮಾಡ್ತೀರಿ, ನಿಮ್ಮ ಸಮೀಪಿಯವರು ಔಷಧ ಅಂಗಡಿ ಅವ್ರು ಯಾವ್ದು ಔಷಧ ಕೊಡ್ತಾರೋ ನೋಡ್ಕೊಂಡ ನೀವು ಸರಿಯಾಗಿ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮದು gonjala ಏನು ಕೆಂಪಾಗಿ ನೀರು ಹತ್ತಿ ಏನು ಹೋಗೈತ್ಲ, ಈ gonjala ಫಸ್ಟ್ ಕ್ಲಾಸ ಬರ್ತತ್ರಿ. ಈಗಂತೂ ಮಳಿ ಕಮ್ಮಿ ಆಗೈತ್ರಿ, ಇನ್ನು ಜಿಬರಾಟ ಎಲ್ಲ ಹೋಗ್ತತಿ, ನೀವು ಸರಿಯಾಗಿ ಮಾಡ್ಕೋರಿ. ಮತ್ತು ಕೀಡಿ ಔಷಧಿ ಹದಿನೈದರಿಂದ ಇಪ್ಪತ್ತು ದಿವಸನ ಕೀಡಿ ಔಷಧಿ ಹೊಡಿದ ಮರಿಬೇಡ್ರಿ. ಆಯ್ತು ರೈತ ಬಂದವ್ರೆ, ಈಗ ನಾ ಹೆಂಗೆ ತೋರಿಸ್ತೇನೆ ಅನ್ನೋದ ನೀವು ನೋಡ್ಕೊಳ್ರಿ. ನಾವು ಮಿಕ್ಸ್ ಅಂತೂ ಮಾಡಿದೇವು, ಈಗ ತೋರ್ಸಾತ ನೋಡ್ರಿ, ಮಿಕ್ಸ್ ಮಾಡಿದೆವು. ಮತ್ತು ಮಿಕ್ಸ್ ಮಾಡೋದ, ಹೊಡಿದ, ಅದ್ರ ತುಂಬೋದ, ಹಾಕೋದ ಮಾಡ್ರೆ ವಿಡಿಯೋ ದೊಡ್ಡದಾಗತೈತಿ, ನೋಡಾಕ ಬೋರು ಹಿಡಿತೈತಿ. ಅದಕ್ಕೆ ನಿಮ್ಗೆ ಶಾರ್ಟ್ ಶಾರ್ಟ್ ಹಾಕಿ ತೋರ್ಸಾತನು. ಈಗ ಬರ್ರಿ, ನಾವು ಹೆಂಗೆ ಹೆಂಗೆ ಹೊಡಿತೀವಿ, ಹೆಂಗೆ ಸುಳ್ಯಾಗ ಬಿಡ್ತೇವೆ ಅನ್ನೋದು ನಿಮ್ಗೆ ನಾ ತೋರಿಸ್ತೇನೆ ಡೈರೆಕ್ಟ್.
ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ಪೂರ ಕೆಂಪು ಆಗೈತಿ, ಬಡ್ಡ್ಯಾನ ಎಲಿ ಒಣಗಾಗತೈತಿ, ಪೂರಾ ಪಿಂಕ್ ಕಲರ್ ಬಂದೈತಿ, ಹಳದಿನೂ ಆಗಾಕತೈತ್ರಿ. ಇದಕ್ಕೆ ಈಗ ನಾವು ಮಿಕ್ಸ್ ಮಾಡಿದಂಥ ಔಷಧಿ ಏನೈತ್ರಲ್ಲ ಹೆಂಗೆ ಹೆಂಗೆ ಹೊಡ್ಯಾತವ ತೋರಿಸ್ನು. ಪೂರ ಕೀಡು ಆಗತ್ತಾವ ನೋಡ್ರಿ ಇಲ್ಲಿ. ಪೂರ ಎಲೆ ಎಲ್ಲ ಬೆಳಗಾಗಿದಾವ ಮತ್ತು ಕೀಡು ಪೂರ ತಿನ್ನಾಗತೈತಿ. ಅದಕ್ಕಾಗಿ ಈಗ ಇದನ್ನು ಮಾಡ್ಕೋಬೇಕ್ರಿ. ಯಾಕಂದ್ರೆ ಪೂರ ಇನ್ನು ಬಿಸಿಲು ಬೀಳ್ತೈತ್ರಿ, ಕರೆಕ್ಟಾಗಿ ಗ್ರೋತ್ ಆಗಿ ಎದ್ದು ಬರ್ತೈತಿ. ಮತ್ತು ಕಸದ ಔಷಧನೂ ಹೊಡೆದನ್ರಿ ನಾನು. ಇಲ್ಲಿ ನೋಡ್ರಿ, ಈಗ ಇಲ್ಲಿ ಹೊಡ್ಯಾಕತ್ತವು. ಈ ರೀತಿ ಸುಳ್ಯಾಗ ಬೀಳುವಂಗ್ರಿ, ಸುಳಿ ಒಳಗೆ ಹೋಗ್ಬೇಕು. ಸುಳ್ಯಾಗ ಬೀಳುವಂಗೆ ಹೊಡ್ಕೊಂದಿವಿ ಅಂದ್ರೆ ಕ್ಲಿಯರ್ ಆಗಿ ಎದ್ದು ಬರ್ತೈತ್ರಿ. ಮತ್ತು ಪೂರ ಹಳದಿ ಕಲರು ಆಗೈತ್ರಿ, ಪೂರ ಗ್ರೋತ್ ಕಮ್ಮಿ ಆಗೈತಿ. ಅದಕ್ಕೆ ನಿಮ್ಗೆ ತೋರಿಸ್ಬೇಕಾಗಿತ್ತು, ತೋರ್ಸಾತನು. ಈ ರೀತಿ ನಾವು ಹೊಡ್ಕೋತ ಹೋದಿವಿ ಅಂದ್ರೆ ಎಕರೆಗೆ ಹತ್ತು ಡಬ್ಬಿ ಮಾಡಿ ಹೊಡಿಬೇಕ್ರಿ. ಇಪ್ಪತ್ತು ದಿವಸ ಮ್ಯಾಲ gonjala ಐತ್ರಿ ಇದ. ಮತ್ತು ಪೂರ ಮಳ್ಯಾಗ ಸಿಕ್ಕಿತ್ತು, ಇದನ್ನ ಹೊಡ್ಸಾತನ್ರಿ. ಐತೆ ರೈತ ಬಂದವ್ರೆ. ರೈತ ಬಾಂಧವ್ರಿ, ಹೆಂಗೆ ಹೊಡ್ಕೋಬೇಕು ಅನ್ನೋದು ಎಲ್ಲ ಡಿಕ್ಲೇರ್ ಆಗಿ ತೋರಿಸ್ಕೊಟ್ಟಿನ್ರಿ. ಆರ ಹತ್ತು ತೆಮಿಗೆ ಮಾಡಿ ಡೈರೆಕ್ಟ್ ಹಾಕಾಕ ನಿಮ್ಗೆ ಹೇಳೇನಿ. ನೀವು ಹತ್ತು ತೆಮಿಗೆ ಮಾಡೋದಲ್ಲ, ನಾ ಸಿಂಗಲ್ ಸಿಂಗಲ್ ಮಾಡ್ತಾನಂದ್ರೆ ಎಷ್ಟೆಷ್ಟು ಹಾಕ್ಬೇಕ್ರಿ? ಮೈಕ್ರೋ ನ್ಯೂಟ್ರೆಂಟ್ ಏನೈತ್ರಲ್ಲ ಅದು ಟೂ ಫಿಫ್ಟಿ ಗ್ರಾಮ್ ಐತಿ. ಅದನ್ನ ಒಂದು ಕಡ್ಡೆಬ್ಬಿ ಹಾಕಿದ್ರೆ ಸಾಕ್ರಿ ಒಂದು ಟ್ಯಾಂಕಿಗೆ. ಇನ್ನೊಂದು ಹತ್ತೊಂಬತ್ತು ಹತ್ತೊಂಬತ್ತು ಎರಡು ಕಡ್ಡಿ ಡಬ್ಬಿ ಹಾಕ್ಬೇಕ್ರಿ. ಬೆಂಜೋಟ ಫೈವ್ ಪರ್ಸೆಂಟ್ ಏನೈತ್ರಿ, ಇದು ಹಂಡ್ರೆಡ್ ಗ್ರಾಮ್ ಐತಿ. ಇದು ಸಣ್ಣ ಇಪ್ಪತ್ತನೇ ದಿವ್ಸಿಗೆ ಸಣ್ಣದಿರ್ತೈತಿ, ತಾಳ್ಕೋ ಶಕ್ತಿ ಇರುದಿಲ್ಲ ಅಂತ ಹೇಳಿ ಇದನ್ನ ಏನು ಮಾಡಿದ್ರಿ, ಹಂಡ್ರೆಡ್ ಗ್ರಾಮ್ ತಂದದ್ದ ಇದನ್ನ ಒಟ್ಟ ಒಂದು ಚಮಚೆ ಹಾಕೋದ್ರಿ. ಇದ್ರ ಜೋಡಿ ನೀವು ಸ್ವಲ್ಪ ಸ್ವಲ್ಪ ಅಂಟ ಮಿಕ್ಸ್ ಮಾಡ್ಕೊಂಡ ಟ್ಯಾಂಕಿಗೆ ಹಾಕೊಂಡು ಹೊಡ್ಕೋಬಹುದ್ರಿ. ಇಲ್ಲಂದ್ರೆ ನೀವು ಡೈರೆಕ್ಟ್ ಹತ್ತು ತೆಮಿಗೆ ಮಿಕ್ಸ್ ಮಾಡಿ ನೀವು ಕಂಟಿನ್ಯೂ ಮಾಡ್ಕೋಬಹುದ್ರಿ. ಇದನ್ನ ಹೇಳ್ಬೇಕಾಗಿತ್ತು, ಮರ್ತೀನ್ರಿ, ಹೇಳತ್ತನ್ರಿ. ಕ್ಲಿಯರ್ ಆಗಿ ಮಾಡ್ಕೋರಿ, ನಿಮ್ಮ ಗ್ರೋತ್ ಹೆಚ್ಚಾಗತೈತಿ, ಫಸ್ಟ್ ಕ್ಲಾಸ್ gonjala ಬರ್ತೈತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನ್ರಿ. ಗೆಳೆಯರಿಗೂ ತಿಳಿಸ್ರಿ, ಮತ್ತು ನಾ ಮುಂದೆ ಹಾಕುವಂತ ವಿಡಿಯೋ ನೋಡ್ತಾ ಇರಂತ ಈ ವಿಡಿಯೋ ಮುಗಿಸ್ತೇನ್ರಿ. ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.